ಒಟ್ಟು ತುಂಬನ ಉಣ್ಬೇಕು ಕಣಮ್ಮ ಬಸ್ರಿ ಹೆಂಗಸರು, ಒಟ್ಟು ತುಂಬ ಉಣ್ಬೇಕು. ನೀವೊಂದು ಈಟನ ಉಂಬಲ್ಲಮ್ಮ. ಹ್ಞೂ ನುಗ್ಗೆ ಸೊಪ್ಪು ಅದು ಬೇಯಿಸ್ಕೊಂಡು ತಿಂಬೋದು, ದಿನ ಒಂದೊಂದು ಮೊಟ್ಟೆ ತಿಂಬೋದು, ಅದೆಲ್ಲ ಮಾಡಬೇಕು. ನಮ್ಮೂರಕ್ಕೆ ಆಶಾ ವರ್ಕರ್ಗಳು ಬರ್ತಾರಲ್ಲ, ಅವ್ರು ಹೇಳ್ತಿರ್ತಾರೆ. ಹ್ಞೂ ಬಸ್ರಿ ಹೆಂಗಸ್ರುಗಳಿಗೆ ಅವತ್ತಲ್ಲಿ ನಮ್ಮ ಮಂತಾಗಿ ಅದೇ ಇವರ ವೀಣಮ್ಮರ ಮಂತಾಗೆ ಮೀಟಿಂಗ್ ಮಾಡ್ಯಾರ ಹೇಳು, ಅಲ್ಲಿ ಹೇಳ್ತಿದ್ರು ಅವರು. ಹ್ಞೂ ಮೊಳಕೆ ಹುಳ್ಳಿ ಕಾಳು ತಿನ್ಬೇಕಂತೆ, ಹೆಸ್ರು ಕಾಳು ಮಟ್ ಮೊಳಕೆ ಕಟ್ಕೊಂಡು ತಿನ್ಬೇಕಂತೆ, ಹೆಸ್ರು ಬೇಳೆ ತಿನ್ಬೇಕಂತೆ, ಹ್ಞೂ ಎಂಥದ್ದು ಬೆಲ್ಲ ಕಡಲೆ ಬೀಜ ತಿನ್ಬೇಕಂತೆ, ಭಾಳ ಒಳ್ಳೇದಂತೆ. ರಕ್ತ ಅದು ಚೆನ್ನಾಗಿರುತ್ತಂತೆ. ಹಣ್ಣು ಹಂಪ್ಲು ಸೊಪ್ಪು ತರಕಾರಿ ಹಾಲು ಮೊಟ್ಟೆ ಮೀನು ಎಲ್ಲ ತಿನ್ಬೇಕಂತೆ. ಹ್ಞೂ ಚೆನ್ನಾಗಿ ರಕ್ತ ಪುಷ್ಟಿಗೆ ಇರ್ತಾರಂತ ಕಣಮ್ಮ. ನೀನು ಯಾಕೆ ತಿಂಬಲ್ ಕಣಮ್ಮ ನೀನು? ಅಯ್ಯೋ ಯಮ್ಮ, ನನಗಂತವೆಲ್ಲ ತಿಂಬಕ್ಕೆ ಬರೋದೇ ಇಲ್ಲ ಹೋಗತ್ತ. ಹ್ಞೂ ನನಗೆ ಬರೇ ಹುಳಿ ಮಾವಿನಕಾಯಿ ಉಪ್ಪು ಖಾರ ಹಾಕ್ಕೊಂಡು ತಿಮ್ಮ ನಮ್ಮಂಗೆ ಆಗುತ್ತೆ ಅಷ್ಟೇ ಕಣಮ್ಮ. ನನಗೆ ಯಾತು ಬೇರೆ ಯಾತು ತಿಮ್ಮಕ್ಕಾಗಲ್ಲ. ಹ್ಞೂ ನನಗಂತೂ ಮಟನ್ನು ಚಿಕನ್ನು ಮೊಟ್ಟೆ ಯಾವುದು ಇಷ್ಟನೇ ಆಗಲ್ಲ ನನಗೆ. ಉಪ್ಪು ಹುಳಿ ಖಾರ ಅಷ್ಟೇ. ಹ್ಞೂ ನನಗೆ ಮಾವಿನಕಾಯಿ ಒಂದೇ ತಿಮ್ಮಂಗಾಗೋದು, ಮಾವಿನಕಾಯಿ ಉಪ್ಪು ಖಾರ ಹಾಕ್ಕೊಂಡು ತಿಮ್ಮಂಗಾಗೋದು ಸುಮ್ಮನೆ. ಏನು ಮಗಳಿಗೆ ತಲೆ ನೀವಿದ್ದು ನೀವಿದ್ದೆ ಬಾಸಿದ್ದು ಬಾಸಿದ್ದೆ. ಅಯ್ಯೋ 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 ಅಯ್ಯೋ. ಹ್ಞೂ ಅಲ್ಲ, ನನ್ನ ನನ್ನ ಮನೆ ಬಾಗಿಲಿಗೆ ಬರಲಿ ಇವರು, ಅವಾಗ ಹೇಳ್ತೀನಿ. ಹ್ಞೂ ಮಾತಾಡ್ಸೋಣ, ಅದು ಎಲ್ಲಿವರೆಗೂ ಹಿಂಗಿರ್ತಾರೆ ಇರಲಿ ನೋಡೋಣ. ಹ್ಞೂ ಅವಳು ಏನೇನು ಅವಳನ್ನೊಬ್ಳನ್ನೇ ನಾನು ಹೇಳಿದ್ದೀನಿ, ಅವಳು ಮಾತಾಡ್ಸಂಗಿದ್ರೆ ನಾನು ಮಾತಾಡಿಸ್ಬೇಡ್ರಿ ಅಂತ. ಹಂಗಂದ್ರೂ ಅವಳನ್ನೇ ಮಾತಾಡ್ಸ್ಕೊಂಡು ಹೋದ್ರಲ್ಲ, ಒಂದಿಷ್ಟು ಸೆನಕ್ಕೆ ಆಗ್ತಿದ್ದಂಗೆ ಅವ್ರ ತಾಗೆ ಸೆನಕ್ಕೆ ಇದ್ದಾರೆ. ಹ್ಞೂ ದುಡ್ಡು ಕಾಸು ಎಲ್ಲನ ಮಸ್ತಾಗಿ ಕುಡಿಕಿದ್ರಲ್ಲ, ಅದಕ್ಕೆ ಸೆಂಡಕ್ಕೆ ಮಾಡಿರಲ್ಲ, ಅದಕ್ಕೆ ಹೋಗ್ಯವ್ರಿ. ಹ್ಞೂ ಹ್ಞೂ ಬಂತು ಇದು ಆಳೇನೆ. ಹ್ಞೂ ಹಂಗೆ ಹಿಂಗೆ ನಾನು ಹಂಗೆ ನಾನು ಹಂಗೆ ಮಾಡಿದೆ ಹಿಂಗೆ ಮಾಡಿದೆ. ಅಯ್ಯೋ ಅಯ್ಯೋ ಅಯ್ಯೋ, ಸೈಟ್ ಬೇರೆ ತಂಡವಳಂತೆ ಇವಾಗ ಒಂದಿಟ್ಟು ಹಿಡಿಯೋಕ್ಕಾಗಲ್ಲ. ಹ್ಞೂ ಸೈಟ್ ತಂಡವಳಂತೆ, ಇನ್ನು ಮನೆ ಕಟ್ತಾಳಂತೆ. ಹ್ಞೂ ಇನ್ನು ಹೆರಿಗೆ ಹಾಕಿದಂಗೆ ಮನೆ ಕಟ್ತಾಳಂತೆ. ಏನು ಲೇಪು ಅಮ್ಮ ಬಂದೈತೆ ಅಂತ ಮನೆ ಕಡೆ ಬರ್ದಂಗೆ ಆಗ್ಬಿಟ್ಟೆ. ಅಯ್ಯೋ ಸುಸ್ತಾಗುತ್ತೆ ಸುಸ್ತಾಗುತ್ತೆ ಅಂಬುತ್ತೆ ಕಣಮ್ಮ. ಹ್ಞೂ ಸುಸ್ತಾಗುತ್ತೆ ಅಂತ ಹೇಳಿ ಎಲ್ಲೆಲ್ಲ ಓಡಾಡಲ್ಲ, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಸುಸ್ತಾಗೋದು ಯಾಕೆ ಅಂದರೆ ಬಿಗ್ಯಾಗ ಉಣ್ಬೇಕು, ಅದು ಇದು ತಿಂತಿರ್ಬೇಕು, ಮೊಟ್ಟೆ ಹಾಲು ಎಲ್ಲ ತಿಂತಿರ್ಬೇಕು ಅಂತ ಹೇಳ್ತಾ ಇದ್ದೀನಿ. ಹ್ಞೂ ಅಲ್ಲ ಬಸ್ರಿ ಹೆಂಗಸರು ಮೆಳ್ಕೊಳ್ಳಿ ಕಾಳು ಇಂಥವೆಲ್ಲನ ಮೊಳಕೆ ಕಟ್ಕೊಂಡು ಹಸಿ ಕಾಳು ಹಸಿ ತರಕಾರಿ ಎಲ್ಲ ತಿನ್ನಬೇಕು ಅಂತ ನಮ್ಮೂರಾಗ ಅಮ್ಮಣಿ ಬರೋರಲ್ಲ ಆಶಾ ವರ್ಕರ್ಗಳು, ಅವಾಗ ಏಳರಲ್ಲಿ ಮೀಟಿಂಗ್ ಮಾಡಿ ಬಸ್ರಿ ಹೆಂಗಸ್ರಿಗೆಲ್ಲ. ಹ್ಞೂ ಹಿಂಗಿರ್ಬೇಕು ಹಿಂಗಿರ್ಬೇಕು, ಎಲ್ಲನ ಒಳ್ಳೊಳ್ಳೆಯದು ತರಕಾರಿ ಎಲ್ಲ ತಿನ್ಕೊಂಡಿರ್ಬೇಕು, ಬ್ಲಡ್ ಚೆನ್ನಾಗಿರ್ಬೇಕು, ಆರೋಗ್ಯವಾಗಿರಬೇಕು ಅಂತ ಏಳಾರು. ಹ್ಞೂ ಎದ್ದು ಓಡಾಡಬೇಕು ಅಂತ ಏಳಾರ ಮೇಲಾನ ಅದನ್ನ ಹೇಳ್ತಿದ್ದೆ ನಾನು. ರಂಜಕ್ಕ ಏನಾಗಿ ನೋಡ್ತಾ ಇದೆಯಾ? ಏನಿಲ್ಲ ಕಣ್ಸುಪ್ಪಿ, ಇವಾಗ ನೋಡು ನಮ್ಮಮ್ಮಯ್ಯ ಏನು ಬೆಳಗ್ಗೆಯಿಂದ ಅವಳಿಗೆ ವಿಧ ವಿಧವಾದಂಥ ಅಡುಗೆ, ಹ್ಞೂ ಏನಂಗೆ ಇಡ್ಲಿ ಚಟ್ನಿ ಸಾಂಬಾರು, ಮತ್ತು ಮಧ್ಯಾಹ್ನಕ್ಕೆ ಊಟ. ಅಯ್ಯೋ ಬೆಳಗ್ಗೆ ಎದ್ದ ತಕ್ಷಣ ಕಾಪಿ ಕಾಸು ಕೊಡೋದು, ಟೀ ಹಾಲು ಕಾಸು ಕೊಡೋದು, ಅಯ್ಯೋ ಹೆಂಗೆ ಮಾಡ್ತೈತೆ. ಹಾಂ ಬಂದು ಇಲ್ಲಿ ಸೇರ್ಕೊಂಡು ನಾನು ಇಲ್ಲಿ ಮಗಳಾಗಿದ್ದೀನಿ, ನನ್ನ ದೊಡ್ಡ ಮಗಳು ಅಂತ ಹೇಳಿ ಬಂದವನು ಮಾತಾಡೋಂಗಿಲ್ಲ. ಹಾಂ ನನ್ನ ಮಾತಾಡ್ಸಂಗಿಲ್ಲ ಏನಿಲ್ಲ, ನನ್ನೊಂದಿಸ್ಕು ನಂಗೆ ನೋಡ್ಕೊಂಡಿಲ್ಲ ನೋಡು. ಅವಳನ್ನ ಮಾತಾಡ್ಸಲ್ಲ ಅಂತಿದ್ದು ಅವ್ರ ಚೆನ್ನಾಗಿ ಆಗ್ಬಿಟ್ರು. ನಾನು ಕಷ್ಟ ಸುಖ ನೋಡ್ದವಳು ಏನಕ್ಕೂ ಬರ್ದಂಗೆ ಆಗ್ಬಿಟ್ಟೆ ಇವಾಗ. ಬಿಡು, ಹೋದ್ರು ಹೋಗ್ಲಿ, ಏನು ಮಾಡೋಕ್ಕಾಗುತ್ತೆ, ಅವ್ರ ಹತ್ರನೇ ಚೆನ್ನಾಗಿರ್ಲಿ ಹೇಳು. ಅವ್ರು ಸ್ವಲ್ಪ ಚೆನ್ನಾಗಾದ್ರಲ್ಲ, ಅದಕ್ಕೆ ನಿಮ್ಮಮ್ಮಯ್ಯ ಅವ್ರ ತಕ್ಕ ಬಂದೈತೆ. ಹ್ಞೂ ಸ್ವಲ್ಪ ಚೆನ್ನಾಗಾದ್ರಲ್ಲ ಇವಾಗ. ಅವನು ರಾಮನು ಭೂಮಿ ಇಬ್ಬರು ಸೇರಿ ಸೈಟ್ ಎಲ್ಲ ತೊಗೊಂಡಿದ್ದಾರಂತೆ, ಒಂದು ಸೈಟ್ ತೊಗೊಂಡಿದ್ದಾರಂತೆ. ಅದಕ್ಕೆ ಇಬ್ಬರು ಸೇರಿ ತಲಾಕು ಒಂದೊಂದು ಸೈಟ್ ತೊಗೊಂಡಿದ್ದಾರಂತೆ. ಹ್ಞೂ ಮೂರು ಮೂರು ಲಕ್ಷ ಅಂತೆ. ಇನ್ನೇನು ಇಲ್ಲಿ ತಮ್ಮದೇನು ಲೆಕ್ಕ ಅಲ್ಲ, ಟೌನಲ್ಲಿ ತಗೋಬೇಕು. ಏ ಇಲ್ಲಿ ತಮ್ಮದೇನು ದೊಡ್ಡದಲ್ಲ ಹಳ್ಳಿಗೆ. ಹ್ಞೂ ಟೌನ್ನಾಗ ತಗೋಬೇಕು, ಟೌನ್ನಾಗ ತಗೊಂಡ್ರೇನೆ ಹ್ಞೂ ಅದಕ್ಕೆ ವ್ಯಾಲ್ಯೂ. ಟೌನ್ನಾಗ ತಗೋಬೇಕು, ಟೌನ್ನಾಗ ತಗೊಂಡ್ರೆ ಚೆನ್ನಾಗಿರುತ್ತೆ. ಹ್ಞೂ ಟೌನ್ನಾಗ ತಗೋಬೇಕು, ಸೈಟ್ಗಳು ಚೆನ್ನಾಗಿರ್ತವೆ, ಹಾಗೆ ರೇಟುನು ರೇಟು. ಇಲ್ಲಿ ತಮ್ಮದೇನು ಲೆಕ್ಕಲ್ಲ, ನಾನು ತಗೋಬೋದು ನೀನು ತಗೋಬೋದು, ಎಲ್ಲರೂ ತಗೊಂತಾರೆ, ಏನಿಲ್ಲ ನೋಡು. ಹ್ಞೂ ನಾನು ರಾಮನು ಸೈಟ್ ತೊಗೊಂಡಿರೋದಕ್ಕೆ ಇವ್ರಿಗಾಲಿ ಎಷ್ಟು ಹೊಟ್ಟೆ ಉರಿ. ಹ್ಞೂ ಹಿಂಗೆ ಮಾತಾಡ್ತಾ ಇದ್ದಾರೆ. ಅವಳನ್ನೊಬ್ಳನ್ನ ಜೊತೆಗೆ ಹಾಕೊಂಡವಳು ಇವಾಗ ಅವಳು ಇಪ್ಪತ್ನಾಲ್ಕು ಗಂಟೆ ಇಲ್ಲಿ ಬಿದ್ದು ಸಾಯ್ತಾಳೆ. ಹ್ಞೂ ಇಂಥರ್ಗಿಂಥವ್ರ ಜೊತೆ ಆಗ್ತಾರೆ. ಆಗ ಅವಳೊಬ್ಳು ಇವಳೊಬ್ಳು ಈ ಕೆರೆಗೆ ಥೂ ಎಂತೆಂಥ ಜನ ಇದ್ದಾರಪ್ಪ. ಹ್ಞೂ ಅವಳು ಬೇರೆ ಒಬ್ಳು ಇದ್ದಾಳೆ, ಇವಳೊಬ್ಳು. ಹ್ಞೂ ಎಲ್ಲ ಜೊತೆಯಾಗಿ ಸುಮ್ಮನೆ ಬರೀ ತರವಲ್ದಂಗೆ ಮಾತಾಡ್ತಿರ್ತಾರೆ. ಹ್ಞೂ ಒಂದನ ನ್ಯಾಯದವಲ್ಲ ಬಿಡಮ್ಮ, ಕುಣಿಯೋಕ್ಕಾಗ್ದಿಲ್ದಾರು ಎಲ್ಲ ಡೊಂಕು ಅಂದ್ರಂತೆ, ಮಾಡೋಕ್ಕಾಗ್ದಿಲ್ದಾರ ಹಂಗೆ ಮತ್ತೆ ಹೇಳೋದು. ಹ್ಞೂ ಹಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಹಿಂಗೆ ಮಾಡಬೇಕಾಗಿತ್ತು, ಹಂಗೆ ಮಾಡಬೇಕಾಗಿತ್ತು, ಯಾವುದಾದ್ರೂ ಒಂದು ಉಳುಕು ಹುಡುಕ್ತಾರೆ. ಮಾಡೋಕ್ಕಾಗ್ದಿಲ್ದಾರೆ ಹಂಗೆ ಉಳ್ಕು ಹುಡುಕು ಉಳುಕು ಹುಡ್ಕೋದು. ಹ್ಞೂ ಮಾಡೋಕ್ಕಾಗೋರು ಖುಷಿ ಪಡೋರು, ಹೊಟ್ಟೆ ಉರ್ಕಂದಿಲ್ದಂತಾರೆ ಹೆಂಗೋ ಬಿಡಪ್ಪ ಮಾಡಿದ್ರಲ್ಲ ಅಂತೇಳಿ ಖುಷಿ ಪಡ್ತಾರೆ. ಹ್ಞೂ ಹೆಂಗೋ ತಗೊಂಡಿದಾರಲ್ಲ, ಬುದ್ಧಿವಂತಿಕೆಯಿಂದ ಮಾಡ್ಕೊಂಡಿದಾರಲ್ಲ ಅಂತ ಖುಷಿ ಪಡ್ತಾರೆ. ಆದರೆ ಈ ಮಾಡೋಕ್ಕಾಗ್ದಿಲ್ದಾರೇ ಅದ್ರಾಗ ಉಳುಕು ಹುಡುಕ್ತಾರೆ, ಇಲ್ಲಾಂದ್ರೇ ಏನಾರ ಒಂದು ಹುಡುಕ್ತಾರೆ. ನಮ್ಮ ಕೈಲಿ ಆಗ ಅವ್ರ ಕೈಲಿ ಆಗಲ್ವಲ್ಲ, ಅದಕ್ಕೆ ಏನಾದರೂ ಒಂದು ಹೇಳ್ತಾ ಇರ್ತಾರೆ. ಹ್ಞೂ ಬಿಡು, ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬಾರ್ದು. ಹ್ಞೂ ಈಗಿನ ಜನಗಳು ಅಷ್ಟೇ ಕಣಮ್ಮ, ಯಾರನ್ನ ಸ್ವಲ್ಪ ಚೆನ್ನಾಗಿದ್ರೆ ಸಹಿಸ್ಕೊಂಬಲ್ಲ.
ಅಯ್ಯೋ ನನ್ನ ಬೇಬಿ ಬಂದಿದೆ, ಬೇಬಿ ಬಂದಿದೆ, ನನ್ನ ಬೇಬಿ ಬಂದಿದೆ. ಮುಟ್ಬಿಟ್ಟೆ ಮುಟ್ಬಿಟ್ಟೆ. ಆ ಇಲ್ಲೇ ಹಿಂದೆನೇ ಒಂದು ಟಚ್ ಕೊಟ್ಬಿಟ್ಟೆ.
ರತಿ ಸುಮ್ಮನೆ ನಿಂತ್ಕ, ನೀನೇನು ನಿಂತಾನಾಗ್ಬಿಟ್ಟಿದ್ಯಾ ನೋಡು. ಮನ ಮರ್ಯಾದಿಲ್ದನ್ನ ಹಿಂದೆನೆ ಬಂದು ಅವಳು ಸೊಂಟ ಮುಟ್ಟಾದ. ಹ್ಞೂ ಅಲ್ಲ ಹಿಂದೆ ಬಂದು ನಿಂತ್ಕೊಂಡಿದ್ದಾನೆ ನೋಡು. ಅಯ್ಯೋ ದೇವ್ರೆ, ಇವಕ್ಕೆ ಯಾಕೆ ಬುದ್ಧಿಲ್ಲ. ಇವಳನ್ನು ಇವಳನ್ನು ಬೇರೆ ಇವಳ ಜೊತೆಗೆ ಹಾಕೊಂಡವಳೆ ಯಪ್ಪ, ಹೇಳಿರೋದಕ್ಕೆ ಅರ್ಥ ಆಗಲ್ಲ ಏನಿಲ್ಲ. ನಾವೇನು ಯಾರ ಸೈಡ್ ತಗೊಂಡಿರೋದು ನೋಡಿ ಹೊಟ್ಟೆ ಉರ್ಕಮಲ್ಲ ನಾವು. ನೀ ರತಿ ಸುಮ್ಮನಿರು.
ಇಲ್ಲಿಗೆ ಬಂದಿದ್ದೆಲ್ಲ ನಾನು ಒಳಗಿಂದನೇ ಬಂದೆ. ಹ್ಞೂ ನನ್ನ ಡಾರ್ಲಿಂಗ್ ಬಂದಿರಂಗೈತಲ್ಲ ಅಂತ.
ಅಕ್ಕನಿಗೆ ಸಪೋರ್ಟಿಂಗ್ ಮಾತಾಡ್ತೀನಿ ತಡಿ. ಹ್ಞೂ ನಮ್ಮ ಅಕ್ಕನ ಸುದ್ದಿಗೆ ಯಾರಾದರೂ ಬರಲಿ, ನಾವೇನು ಸುಮ್ಮನಿರಲ್ಲ, ನಾನು ನಮ್ಮ ಅಕ್ಕ ಸೇರಿಕೊಂಡು. ಅಯ್ಯೋ ಅಕ್ಕ ಅಕ್ಕ ಅಂತ ಯಾಕಂತ ಇದೆಯಾ ಅಂಬೋದು ಗೊತ್ತೈತೆ ಹೇಳೆ, ಸುಮ್ಮನೆ ಹೋಗೆ. ಸುಮ್ಮನಿರು ಭೂಮಿ ಅಕ್ಕ, ತಲೆ ಕೆಡಿಸ್ಕೊಬೇಡ. ಹಂಗೇನೆ ಕಾಲು ಕೆರ್ಕೊಂಡು ಜಗಳಕ್ಕೆ ಬತ್ತೆ ಹೊಟ್ಟೆ ಉರ್ಕೊಂತವಕ್ಕ. ಯಾರಾನ ಏನಾನ ಮಾಡಿದ್ರೆ ಸಹಿಸ್ಕೊಂಬಲ್ಲ, ಹೊಟ್ಟೆ ಉರಿ ಏನಾನ ಒಂದು ಮಾತಾಡ್ತಿರ್ತವೆ, ತಲೆ ಕೆಡಿಸ್ಕೊಬೇಡ ಸುಮ್ಕಿರು. ಹ್ಞೂ ಯಾವ ಹೆಂಗಾನ ಮಾಡ್ಕೊಂಡು ಹಾಳಾಗಿ ಹೋಗ್ಲೇಳು, ಯಾರು ಹೆಂಗಾದ್ರೂ ಮಾಡ್ಕೊಂಬ್ಲಿ, ಸುಮ್ಮನಿದ್ದು ಬಿಡು, ಯಾಕೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ತಲೆ ಕೆಡಿಸ್ಕೊಂಬಲ್ಲ ಕಣೆ. ಹ್ಞೂ ಆದರೆ ಮಾತಾಡೋದು ನೋಡು ಹಿಂಗೆ ಮಾತಾಡ್ತಾರೆ. ಹ್ಞೂ ನಾವೇನೇನು ಯಾರಿಗೇನು ಮೋಸ ಮಾಡಿ ಏನು ತಗೊಂಡಿಲ್ಲ ಸೈಟ.
ಏ ರಂಜಿ, ನಿನಗೇನು ಮಾಡೋಕ್ಕಾಗಲಿಲ್ಲ ಅಂದರೆ ಸುಮ್ಮನಿರು. ಯಾಕೆ ಮಾಡಿರೋರು ನೋಡಿ ಯಾಕೆ ಹೊಟ್ಟೆ ಉರ್ಕಂತೀಯ? ಅವ್ರು ಮಾಡಿರೋದಕ್ಕೆ ಏನಕ್ಕೆ ನೀನು ಹಿಂಗೆ ಹೊಟ್ಟೆ ಉರ್ಕಂತಿ ಹೇಳು? ನಾನೇನು ಅವ್ರು ನಂಬಲಿಲ್ಲ ಕಣಮ್ಮ. ಹ್ಞೂ, ನಾನೇನು ಅವ್ರನ್ನೇನೋ ಹೆಸ್ರಿಕ್ಕಿ ಮಾತಾಡಿದ್ರೆ ಮಾತಾಡಬೇಕು. ಹ್ಞೂ, ಅವ್ರು ನಂಬಲಿಲ್ಲ ನಾನು. ನಾನು ನೋಡು ನಿನ್ನ ಅಮ್ಮಯ್ಯ ಅಂತೀನಿ, ನೀನೇನು ನನಗೆ ಅಮ್ಮಯ್ಯಲ್ಲ ಏನಿಲ್ಲ. ಹ್ಞೂ, ನೀನೇನು ನನಗೆ ಅಮ್ಮಯ್ಯಲ್ಲ ಕಣಮ್ಮ. ನೀನು ಅಮ್ಮಯ್ಯ ಆಗಿದ್ದರೆ ಹಿಂಗೆ ಯಾಕಾಗೋದು? ನಮ್ಮ ಅಕ್ಕನಿಗೆ ಸಪೋರ್ಟಿವ್ ಮಾತಾಡ್ತಾ ಇದ್ದೀನಿ ರಾಕೆ, ಅವ್ರಿಗೆ ಹೇಳ್ತೀನಿ. ನಮ್ಮ ಅಕ್ಕನ ಸುದ್ದಿಗೆ ಏನಾದರೂ ಬಂದರೆ ಅಷ್ಟೇ, ನಾವಂತೂ ಸುಮ್ಮನಿರಲ್ಲ. ಹ್ಞೂ, ನಾವು ಅಕ್ಕ ತಂಗಿ ಒಂದಾಗಿದ್ದೀವಿ. ಒಂದಾಗ್ರಿ, ಯಾರು ಬೇಡ ಅಂದರು ನಿಮ್ಮ ಬುದ್ಧಿ ಎಲ್ಲರಿಗೂ ಗೊತ್ತಿರೋದೆಯ. ನೀವಿಬ್ಬರು ಎಂಥವ್ರು ಅನ್ನೋದು ಗೊತ್ತೈತೆ. ಸುಮ್ಮನೆ ಇರೋದು ಕಲೀರಿ, ಜಾಸ್ತಿ ಮಾತಾಡಬೇಡಿ. ಅದೇ ಮತ್ತು ಅವ್ರು ಹಂಗೆ ಸುಮ್ಮನಿರಕಾತ್ಲಾಗ ಹೋದ್ರು ಹೋಗ್ಲಿ.
ಎಲ್ಲರ ಮೇಲೂ ಜಗಳ ಮಾಡ್ತಾ ಇದೀಯ. ಏಯ್ ಇಲ್ಲಡ, ನಿನ್ನ ಹೆಂಡ್ತಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀಯ? ನಾನು ಕಲ್ಸೋಣ. ನಿನ್ನ ಹೆಂಡ್ತಿ ಸರಿಯಾಗಿ ಬುದ್ಧಿ ಕಲ್ಸೋದು ಕಲಿ. ಏ ನಾನು ಯಾತ ಕಲ್ಸಲ್ಲ, ಅವಳು ಹೆಂಗನ ಮಾತಾಡ್ಕೊಂಡು ಹೆಂಗನ ಇರ್ಲೇಳು. ಒಟ್ಟು ಬಿಟ್ಟಿರೋ ನೀನು, ಅದಕ್ಕೇ ಹೆಂಡ್ತಿನೂ ಹಂಗೆ ಬಿಟ್ಟಿದ್ದಾನೆ. ಹ್ಞೂ, ನೀನು ಸರಿಯಾಗಿದ್ದಿದ್ರೆ ನಿನ್ನ ಹೆಂಡ್ತಿ ನ್ಯಾವಾಗಿರಾನು ಇರಾಳು. ಇಲ್ಲಿ ನೋಡಲ್ಲ, ಅವಳ್ದು ಯಾಕಂದು ಜಾಸ್ತಿ ಆಗ್ತೈತಿ ನಡುವೆ. ಇಲ್ಲಿ ಬರೀ ಜಗಳ ಮಾಡೋದು, ಹೊಟ್ಟೆ ಉರ್ಕೊಂಬೋದು, ಯಾರನ್ನ ನೋಡಿದ್ರೆ ಏನಾನ ಮಾಡಿದ್ರೆ ಸಹಿಸ್ಕೆಮಲ್ಲ, ಹೊಟ್ಟೆ ಉರ್ಕೊಂಬೋದು, ಹಿಂಗೆಲ್ಲ ಮಾಡ್ತಾ ಇದ್ದಾಳೆ.
ಅವನೇ ಫಸ್ಟ್ ನ್ಯಾವಾಗಿಲ್ಲ, ಅವನೇ ಹೆಂಡ್ತಿ ನಿನ್ನೇನು ನ್ಯಾವಾಗಿ ಕೆಂಪ್ತಾನೆ ಹೇಳು ರಾಮು. ಹಾಂ, ಅವನೇ ಅಲಂಡಿ ಬದುಕು ಮಾಡ್ಕೊಂಡು ಓಡಾಡ್ತಾ ಇದ್ದಾನೆ. ಹ್ಞೂ, ಅವಳು ಅಂಥವಳನ್ನ ಜೊತೆಗೆ ಹಾಕ್ಕೊಂಡು ಚೆನ್ನಾಗಿದ್ದಾಳೆ. ಮುಂದೊಂದು ದಿನ ಗೊತ್ತಾಗುತ್ತಾಗ ಹ್ಞೂ ಅವರಿಬ್ರು ಎಂಥವ್ರು ಅಂತ. ಅವರಿಬ್ರು ಚೆನ್ನಾಗಿರೋದು ಕಾಕ, ಏನೇನೋ ಮಾತಾಡ್ತಾರೆ ಕಣಕ್ಕ ಆಲೇನೆ. ಹ್ಞೂ, ಚೆನ್ನಾಗಿರೋದು ನೋಡಿ ಸೈಜ್ಕಮಕ್ಕಾಗ್ದಿಲ್ಲದಕ್ಕೆ ಏನೇನೋ ಏನೇನೋ ಮಾತಾಡ್ತಾರೆ. ಯಾರನ್ನ ಚೆನ್ನಾಗಿದ್ರೆ ನೋಡಿ ಸಂತೋಷ ಪಡ್ಬೇಕು ರಂಜಿ. ಹ್ಞೂ, ಚೆನ್ನಾಗಿದ್ದಾರಲ್ಲ ಅಂತೇಳಿ ಒಟ್ಟು ಕಮಕ್ಕೆ ಹೋಗ್ಬಾರ್ದು.
ನೋಡಿ ಹೇಳಿರ್ತೀನಿ ಇವತ್ತೇ ಲಾಸ್ಟ್. ಮತ್ತೇನಾರು ನೀನು ಇಲ್ಲಿ ಜಗಳ ಮಾಡಿದೀಯಾ, ಏನಾನ ಮಾತಾಡಿದೀಯ ಅಂದ್ರೆ ನೋಡಿ, ನಾವೇನು ತರಂಗಿಲ್ಲ, ಏನು ಮಾಡಂಗಿಲ್ಲ ಇವಳು ಕಾಲ್ದಾಗೆ. ಹ್ಞೂ, ನಾವೇನಾನ ಮಾಡಿದರೆ ಸಾಕು ಹೊಟ್ಟೆ ಉರಿ ಹೊಟ್ಟೆ ಉರಿ ಹೊಟ್ಟೆ ಉರಿ. ಹ್ಞೂ, ಏನಾನ ಮಾಡಿದ್ರೆ ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡ್ತಿರ್ತಾಳೆ, ಹೇಳ್ತಿರ್ತಾಳೆ, ಹೆಂಗಿದ್ದು ಮಾಡ್ತಾಳೆ ಅಲ್ಲಿ. ಹ್ಞೂ, ಇಲ್ಲಿ ನೋಡಿಲಿ, ನೀನು ಹೆಂಗಿರ್ಬೇಕು ಹಂಗೆ ಇರೋದು ಕಲಿ. ಏನಾನ ಜಾಸ್ತಿ ಮಾಡಿದೀಯ ಅಂದ್ರೆ ಸರಿ ಹೋಗಲ್ಲ.
ಬಿಡು ರಾಮತ್ಲಾಗ ಹೋಗ್ಲಿ. ಹ್ಞೂ, ಅವರು ಹಂಗೆ ಹೊಟ್ಟೆ ಮಾಡೋಕ್ಕಾಗಲ್ವಲ್ಲ, ಮಾಡಿರೋರು ನೋಡಿ ಹೊಟ್ಟೆ ಉರ್ಕಮದ್ ಜಾಸ್ತಿ.
ನನ್ನ ಡಾರ್ಲಿಂಗ್ ಸುಪ್ಪಿ. ಹ್ಞೂ, ನಾನು ಸುಪ್ಪಿನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ರಂಜಿಗೆ ಮಕ್ಕಳಾಗಲ್ಲ ಅಂತೇಳಿ ನಾನು ಸುಪ್ಪಿನ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.